ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? Welcome back to my channel. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಎಂಡ್ವರೆಗೂ ಈ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದಲೇ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ಹೊಸ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಕೂಡ ಬೇಕು, ತುಂಬ ಅಂದರೆ ತುಂಬಾ ಮುಖ್ಯ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾವ ಥರ ವೀಡಿಯೋಸ್ ಬೇಕು ನಿಮಗೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಒಂದು ಸುದ್ದಿ ಜೊತೆ ನಾನು ನಿಮ್ಮನ್ನು ನೋಡೋಕೆ ಬಂದಿದ್ದೀನಿ. ಸುದ್ದಿ ಏನಪ್ಪ ಅಂದರೆ, ನಮ್ಮ ಜೀವನದ ಕೆಲವು ತಿರುವುಗಳು, ಅಂದರೆ ನಮ್ಮ ಲೈಫಲ್ಲಿ ಕೆಲವೊಂದು ಯೂ ಟರ್ನ್ಗಳು ಹೇಗೆ ತಗೋತವೆ ಅಂತ ಗೊತ್ತಾಗಲ್ಲ. ಸೊ ನಾನು ಮೊದಲಿಂದ ಬೆಳೆದಿರೋ ರೀತಿ ಏನಪ್ಪ ಹೇಗಪ್ಪ ಅಂದರೆ, ನಮ್ಮ ಜೀವನ ಹೇಗೆ ಬರುತ್ತೆ ಹಾಗೆ ನಾವು ಸ್ವೀಕರಿಸ್ಬೇಕು ಅಂತ. ಸೊ ಇದು ನಾನು ಮೊದಲಿಂದ ಅಳವಡಿಸ್ಕೊಂಡಿರೋದಲ್ಲ, ಬಟ್ ನಾನು ಹಾಗೆ ಬೆಳೆದಿರೋದು ಆಲ್ಮೋಸ್ಟು. ಆದರೆ ಹೀಗೆ ನನ್ನ ಫ್ರೆಂಡ್ ಒಬ್ಬಳು ತುಂಬ ಯಾವಾಗಲೂ ಇದನ್ನೇ ನನ್ನ ತಲೆಗೆ ತುಂಬಿ ತುಂಬಿ ತುಂಬಿ, ಸೊ ನಾನು ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟೆ. ಲೈಫ್ ಹೇಗೆ ಬರುತ್ತೆ ಹಾಗೆ ಹೋಗೋಣ, ದೇವರು ಹೇಗೆ ನಡೆಸ್ಕೊಂಡು ಹೋಗ್ತಾರೆ ಹಾಗೆ ನಡೀತಾ ಇರೋಣ, ದೇವರು ಯಾವ ದಾರೀಲಿ ಕರ್ಕೊಂಡು ಹೋಗ್ತಾರೆ. ನಮಗೊಂದು ಸೆನ್ಸ್ ಆಫ್ ಹ್ಯೂಮರ್ ಇರುತ್ತೆ, ನಮಗೆ ಗೊತ್ತಿರುತ್ತೆ, ಗೊತ್ತಾಗುತ್ತೆ ಅದು ಇದು ಒಳ್ಳೇದೋ ಅಥವಾ ಕೆಟ್ಟದ್ದೋ ಅನ್ನೋ ಸೆನ್ಸ್ ಆಫ್ ಹ್ಯೂಮರ್ ಕೂಡ ದೇವರು ನಮಗೆ ಕೊಟ್ಟಿದ್ದಾನೆ. ಸೊ ನಾವು ಏನಾಗುತ್ತೆ, ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಅನ್ನೋ ಥಿಂಕ್ ಮಾಡಿ ನಾವು ಮುಂದೆ ಹೆಜ್ಜೆನ ಇಡಬೇಕಾಗುತ್ತೆ. ಸೊ ಅಂಥ ಒಂದು ಪರಿಸ್ಥಿತಿಲಿ ನಾನಿವತ್ತಿದ್ದೀನಿ. ಕೆಲವೊಂದು ಸಲ ಅನ್ಎಕ್ಸ್ಪೆಕ್ಟೆಡ್ ನಮ್ಮ ಲೈಫಲ್ಲಿ ಎಲ್ಲ ಆಗೋಗ್ಬಿಡುತ್ತೆ. ಸೊ ನಾನು ನನ್ನ ಜೀವನದಲ್ಲಿ ಇನ್ನೊಂದು ಸ್ಟೆಪ್ ಮುಂದೆ ಇಡೋಕ್ಕೆ ನಾನು ತಯಾರಿ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಜೊತೆ, ಆಶೀರ್ವಾದದ ಜೊತೆ, ಹಾಗೆ ದೇವರ ಆಶೀರ್ವಾದದ ಜೊತೆ, ಹಾಗೆ ನಮ್ಮನೆ ಹಿರಿಯರ ಆಶೀರ್ವಾದದ ಜೊತೆ ಆ ಸ್ಟೆಪ್ಪಲ್ಲಿ ನಾನು ಸಕ್ಸಸ್ಫುಲ್ ಆಗಲಿ ಅಂತ ನೀವೆಲ್ಲ ಹರಸಿ ನನಗೆ. ಯಾಕಂದರೆ ನಾವು ಲೈಫ್ ಅಂದರೆ ಹಾಗೆ ಸುಮ್ಮನೆ ಏನೋ ಒಂದು ಕೆಲಸ ಮಾಡ್ತೀವಿ, ಹೇಗೋ ಇರ್ತೀವಿ ಅಂತ ಮೊದಲು ನನ್ನ ಮೈಂಡ್ಸೆಟ್ ಹಾಗೆ ಇದ್ದಿದ್ದು. ಬಟ್ ಈಗ ಹೋಗ್ತಾ ಹೋಗ್ತಾ ಮೈಂಡ್ ಮೆಚೂರ್ ಆಗುತ್ತೆ ನಮಗೆ ಅಲ್ವಾ. ಒಂದು ಸ್ವಲ್ಪ ಅದು ಮ್ಯಾರೇಜ್ ಆದಮೇಲಂತೂ ನಾವು ಓವರ್ ಥಿಂಕಿಂಗ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಇದು ಮಾಡಿದ್ರಾಗ್ಬೋದಾ, ಅದು ಮಾಡಿದ್ರಾಗ್ಬೋದಾ, ಹಿಂಗೆ ಲೀಡ್ ಮಾಡ್ಬೋದು ನಮ್ಮ ಲೈಫನ್ನ, ನಾವಿನ್ನೂ ಇಂಪ್ರೂವ್ ಆಗೋಕ್ಕೆ ಏನು ಮಾಡ್ಕೋಬೇಕು, ಹಾಗೆ ನಾವು ಓವರ್ ಥಿಂಕಿಂಗ್ನ ಶುರು ಮಾಡ್ತೀವಿ. ಸೊ ನಾವು ಕೆಲವೊಂದು ಸಲ ನಾವು ಥಿಂಕ್ ಮಾಡಬೇಕಾಗುತ್ತೆ ನಮ್ಮ ಜೀವನದ್ದು. ಯಾಕೆಂದರೆ ನೆಕ್ಸ್ಟ್ ಸ್ಟೆಪ್ ನಾವು ಏನು ತಗೋತೀವಲ್ಲ ಅದು ನಮ್ಮ ಲೈಫಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಬೆಳವಣಿಗೆಗಾಗಿರ್ಬೋದು, ನಮ್ಮ ಮಕ್ಕಳ ಬೆಳವಣಿಗೆಗಾಗಿರ್ಬೋದು, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ವಿಷಯದಲ್ಲಿ ನಾನು ಹೇಳ್ತಾ ಇರೋದು. ಸೊ ಏನೇ ಡಿಸಿಷನ್ ತಗೋಬೇಕಾದ್ರೂ ಒಂದು ನೂರು ಸಲನಾದರೂ ನಾವು ಯೋಚನೆ ಮಾಡಲೇಬೇಕು. ಹಾಗೆ ಯೋಚನೆ ಮಾಡಿ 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 ನಾವೊಂದು ಫೈನಲ್ ಹಂತಕ್ಕೆ ಬಂದಿದ್ದೀವಿ. ಆ ಹಂತ ಏನಪ್ಪ ಅಂದರೆ, ಅದೇ ನಾನು ಹೇಳ್ದಾಗೆ ನಮ್ಮ ಬಿಸ್ನೆಸ್ಸಲ್ಲಿ ನಾವೊಂದು ಸ್ಟೆಪ್ ಮುಂದೆ ಇಡೋಣ ಅಂತ. ಅಂದರೆ ಕೆಲವೊಂದು ಸಲ ನಾವು ತುಂಬ ಇಷ್ಟಪಟ್ಟು ಏನು ಮಾಡಿರ್ತೀವಿ ಅದನ್ನು ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ ಕೆಲವೊಂದು ಕಾರಣಗಳಿಗೋಸ್ಕರ. ಅದು ಒಳ್ಳೆ ಕಾರಣನೇ, ಯಾಕೆಂದರೆ ಅದು ನಮ್ಮ ಇಂಪ್ರೂವ್ಮೆಂಟಿಗೆ ಬೇಕಾಗಿರುವಂಥ ಒಂದು ಇದೆ. ಸೊ ನಾನೇನು ತುಂಬ ಆಸೆಪಟ್ಟು, ತುಂಬ ಇಷ್ಟಪಟ್ಟು, ತುಂಬ ಹಠ ಮಾಡಿ ಕೂಡ ನಮ್ಮ ಮನೆಯವ್ರ ಜೊತೆ, ನನ್ನ ಗಂಡನ ಜೊತೆ ಹಠ ಮಾಡಿ ನಾನು ಒಂದು ಟೈಲರ್ ಶಾಪ್ ಓಪನ್ ಮಾಡಿದೆ. ಟೈಲರ್ ಶಾಪ್ ವಿತ್ ಫ್ಯಾನ್ಸಿ ಸ್ವಲ್ಪ ಸ್ಯಾಂಡಲ್ಸ್ ಇಂಥವೆಲ್ಲ ಹಾಕಿ ಓಪನ್ ಮಾಡಿದೆ. ಸೊ ಅಬ್ವಿಯಸ್ಲಿ ನನ್ನ ಹಸ್ಬೆಂಡ್ ತುಂಬ ನನಗೆ ಸಪೋರ್ಟ್ ಮಾಡಿದರು, ನಮ್ಮ ಫ್ಯಾಮಿಲಿನೂ ಕೂಡ. ಅಷ್ಟು ಆಸೆ ಇಟ್ಕೊಂಡು ಮಾಡಿದ್ದೆ ನಾನು. ಬಟ್ ಈ ಕೆಲವೊಂದು ವೈಯಕ್ತಿಕ ಕಾರಣಗಳಿಗೋಸ್ಕರ ನಾನು ಈ ಶಾಪ್ನ ಕ್ಲೋಸ್ ಮಾಡಬೇಕಾಗಿದೆ. ನಾನು ಈ ಶಾಪ್ ಓಪನ್ ಮಾಡಿ ತ್ರೀ ಇಯರ್ಸ್ ಆಯಿತು. ನನಗೆ ಈ ಶಾಪ್ ಜೊತೆ ತುಂಬ ಇಮೋಷ್ನಲಿ ಕನೆಕ್ಟ್ ಇದೆ. ಯಾಕಂದರೆ ನಾನು ಬೆಳಿಗ್ಗೆ ಒಂಬತ್ತುವರೆಗೆ ಬಂದರೆ ಹೋಗೋದು ಸಂಜೆ ಏಳು ಗಂಟೆಗೆ. ಅಷ್ಟರ ತನಕ ಈ ಶಾಪಲ್ಲೇ ನನ್ನ ಖುಷಿ, ಬೇಜಾರು ಇದೆಲ್ಲ ಕಳೆದಿರೋದು ನಾನು ಈ ಶಾಪಲ್ಲೇ. ಸೊ ನನಗೆ ಒಂಥರ ಇಮೋಷ್ನಲಿ ಅಟ್ಯಾಚ್ಮೆಂಟ್ ತುಂಬ ಇದೆ. ಏನಕ್ಕೆ ಕ್ಲೋಸ್ ಮಾಡ್ತಾ ಇದ್ದೀವಿ ಅಂದರೆ, ಇದು ನಾನು ಮನೆಯಿಂದ ನನಗೆ ಇಲ್ಲಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೆ ಬಸ್ಸಲ್ಲಿ. ಸೊ ಅಪ್ ಆ್ಯಂಡ್ ಡೌನ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತ, ನನಗೆ ಕಷ್ಟ ಆಗುತ್ತೆ ಅಂತ ಅಲ್ಲ, ನನ್ನ ಮಗ ಇನ್ನೂ ಚಿಕ್ಕವನು. ಸೊ ಅವನು ನಿನ್ನ ಸ್ಕೂಲಿಗೆಲ್ಲ ಹಾಕಿದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ನಾನು ಈ ಕಡೆ ಬಂದುಬಿಡ್ತೀನಿ, ನಮ್ಮ ಮನೇಲಿ ಅತ್ತೆ ಇರ್ತಾರೆ, ಅವ್ರಿಗೂ ವಯಸ್ಸಾಗಿದೆ, ಸೊ ಅವ್ರಿಗೂ ಒಂದೊಂದು ಸಲ ಹೆಲ್ತ್ ಇಶ್ಯೂಸ್ ಇರುತ್ತೆ, ಯಾವಾಗಲೂ ನನ್ನ ಮಗನ್ನ ನೋಡ್ಕೊಳಕ್ಕಾಗಲ್ಲ ಅವರಿಗೆ. ಬಟ್ ಇಷ್ಟು ಇದುವರೆಗೂ ನಾನು ಹೇಳ್ತೀನಲ್ಲ, ನಮ್ಮ ಅತ್ತೆ ದೇವರು. ಯಾಕೆ ಅಂದರೆ ನನ್ನ ಮಗನ ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರು ಆ ರೀತಿ ನೋಡ್ಕೊಂಡಿರೋದಕ್ಕೆ ನಾನು ಯಾವ ಟೆನ್ಷನ್ನು ಇಲ್ಲದೆ ಅಂಗಡೀಲಿ ಬಂದು ಬೆಳಿಗ್ಗೆ ಬಂದು ಸಂಜೆ ಹೋಗ್ತಾ ಇದ್ದೆ ರಾತ್ರಿ ಏಳು ಗಂಟೆಗೆ.
ನನಗೆ ಟೆನ್ಷನೇ ಈ ಮನೆ ಕಡೆ ಇರಲಿಲ್ಲ. ಬಟ್ ಇವಾಗ ಇವಾಗ ಅವರಿಗೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ. ಅವ್ರಿಗೇನಾದರೂ ಹುಷಾರಿಲ್ಲ ಅಂದರೆ ನಾನು ಇಲ್ಲಿಂದ ಪುನಃ ವಾಪಸ್ ಹೋಗಬೇಕು, ಬಸ್ಸಿಗೆ ಬಂದಿರ್ತೀನಿ, ಪುನಃ ಹುಷಾರಿಲ್ಲ ಅಂತ ಫೋನ್ ಬರುತ್ತೆ ಪಕ್ಕದ ಮನೆಯವ್ರದ್ದು, ಹೋಗ್ತೀನಿ. ಸೊ ನನಗೆ ತುಂಬ ಬರ್ಡನ್ ಆಗುತ್ತೆ. ಅದಕ್ಕೆ ನಾವು ನಮ್ಮ ಮನೆ ನಿಯರೇ ಒಂದು ಶಾಪ್ ನೋಡಿದ್ದೀವಿ. ಸೊ ಅಲ್ಲಿ ಹೊಸ ಬಿಸ್ನೆಸ್ ಮಾಡೋಣ ಅಂತ. ಇದು ಇರುತ್ತೆ, ನನ್ನ ಟೈಲರಿಂಗ್ ಬಿಸ್ನೆಸ್ಸು ಇರುತ್ತೆ, ಬಟ್ ಟೈಲರಿಂಗ್ ಬಿಟ್ಟು ಇನ್ನೂ ಏನೋ ಒಂದು ಹೊಸದು ಮಾಡೋಣ ಅಂತ. ಅದನ್ನು ನಾವು ಮಾ ಏನು ಮಾಡ್ತೀವಿ ಅನ್ನೋದನ್ನು ನಾನು ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇವಾಗ ಅಷ್ಟು ಅದ್ರ ಬಗ್ಗೆ ಇನ್ನೂ ಡಿಸ್ಕಷನ್ ನಡೀತಾ ಇದೆ. ಸೊ ನಾನು ಈ ಮಂತ್ ಎಂಡ್ ಮಾಡ್ತಾ ಇದ್ದೀನಿ, ಫೆಬ್ರವರಿ ಎಂಡ್ಗೆ ನಾನು ಈ ಶಾಪು ಕ್ಲೋಸ್ ಮಾಡ್ತಾ ಇದ್ದೀನಿ. ಅದೇ ನಾನು ಹೇಳ್ದಾಗೆ ಕೆಲವೊಂದು ಸಲ ನಮ್ಮ ಜೀವನದಲ್ಲಿ ನಾವು ಏನು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಇಂಥ ಒಂದು ದಿನ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾಕೆ ಅಂದರೆ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಈ ಶಾಪು ಕ್ಲೋಸ್ ಮಾಡಬೇಕು ಏನು ಅಂದ್ಕೊಂಡಿರಲಿಲ್ಲ. ಬಟ್ ನನ್ನ ಪರ್ಸ್ನಲ್ ರೀಸನ್ ಅಂದರೆ ಅದೇ ನನ್ನ ಮಗನಿಗೋಸ್ಕರ, ಅವನನ್ನು ಬಿಟ್ಟು ನಾನು ಇನ್ನು ಅವನು ಸ್ಕೂಲಿಗೆಲ್ಲ ಹಾಕಿದ್ರೆ ತುಂಬ ಕಷ್ಟ ಆಗುತ್ತೆ. ಬೆಳಿಗ್ಗೆ ಅವನು ಸ್ಕೂಲಿಗೆ ಹಾಕಿ ಬರ್ತೀನಿ, ಸಂಜೆ ಅವ್ನು ಬರೋವಾಗ ಅವನನ್ನು ಇಳಿಸ್ಕೊಳಕ್ಕೆ ನಾನು ಇರಬೇಕು, ಅಥವಾ ನಮ್ಮ ಅತ್ತೆ, ಅದೇ ಅತ್ತೆಗೂ ಹೆಲ್ತ್ ಇಶ್ಯೂಸ್ ಇರುತ್ತೆ, ಯಾವಾಗಲೂ ಒಂದೇ ಥರ ಇರಲ್ವಲ್ಲ, ಸೊ ಅವ್ರಿಗೂ ಪ್ರಾಬ್ಲಮ್ ಜಾಸ್ತಿ ಕೊಡೋದು ಬೇಡ ಅಂತ. ಸೊ ನಮ್ಮ ಅತ್ತೆನೂ ಇದಕ್ಕೆ ಹ್ಞೂ ಅಂದರು. ನಾ ಶಾಪ್ ಹಾಕಬೇಕಾದ್ರೂ ಅವ್ರನ್ನ ಕೇಳಿದ್ವಿ, ನಮ್ಮ ಮಗನ ನೋಡ್ಕೊಳ್ಳೋದಾದರೆ ನಾನು ಹೊರಗಡೆ ಹೋಗಿ ದುಡಿತೀನಿ ಅಂತ. ಅವರು ಖಂಡಿತ ನೋಡ್ಕೋತೀನಿ ಅಂತ ಹೇಳಿದರು. ಹಾಗೆ ಕೂಡ ನನ್ನ ಮಗನ್ನ ನನಗಿಂತ ಹೆಚ್ಚಾಗಿ, ನನಗಿಂತ ಚೆನ್ನಾಗಿ, ನನಗಿಂತ ಜಾಸ್ತಿ ಪ್ರೀತಿನೇ ಕೊಟ್ಟು ಬೆಳೆಸಿದ್ದಾರೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮ ಅತ್ತೆ. ಅವರ ಈ ಋಣ ನಾವು ಈ ಜನ್ಮದಲ್ಲಲ್ಲ ಇನ್ನೊಂದು ಜನ್ಮದಲ್ಲೂ ಮರೆಯೋಕ್ಕಾಗಲ್ಲ. ಯಾಕೆ ಅಂದರೆ ಅತ್ತೆ ಅಂದರೆ ತಾಯಿ ಥರ. ಎಲ್ಲರ ಮನೆಯಲ್ಲೂ ಹೇಳ್ತಾರೆ ಅತ್ತೆ ಸೊಸೆ ಅಂದರೆ ಹಾಗಿರ್ತಾರೆ ಹೀಗಿರ್ತಾರೆ, ಯಾವಾಗಲೂ ಜಗಳ ಕಚ್ಚ ಅದೇ ಇರುತ್ತೆ, ಅದು ಕಾಮನ್, ಎಲ್ಲರ ಮನೇಲೂ ಇರುತ್ತೆ. ನಮ್ಮ ಮನೇಲೂ ಇದೆ ಆಬ್ವಿಯಸ್ಲಿ. ಸಿಟ್ಟು ಬಂದಾಗ ಜಗಳ ಆಡ್ಕೋತೀವಿ, ಅಲ್ಲೇ ಬಿಟ್ಬಿಡ್ತೀವಿ ನಾವು. ನಿಜ ಹೇಳಬೇಕು ಅಂದರೆ ನಾವಿಬ್ಬರು ಕಂಟಿನ್ಯೂ ಮಾಡಲ್ಲ, ಒಂದಿನ ಎರಡು ದಿನ ಸಿಟ್ಟಿರುತ್ತೆ, ಬಟ್ ಆಮೇಲೆ ಅದು ಕೂಲಾಗಿ ಹೋಗುತ್ತೆ. ನಮ್ಮ ಮನೆಯವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ನಮ್ಮತ್ತೆ ಏನು ಮಾತಾಡಿದ್ರು ಅವ್ರ ಮಧ್ಯಕ್ಕೆ ಬರಲ್ಲ. ನನ್ನ ಹೆಂಡ್ತಿಗೆ ಯಾಕೆ ಹಿಂಗಂತೀಯ ಅಂತ ಅಮ್ಮನ್ನೂ ಕೇಳಲ್ಲ, ನಮ್ಮ ಅಮ್ಮಂಗೆ ಯಾಕೆ ಹೇಳ್ತೀಯ ಅಂತ ನನ್ನನ್ನು ಕೇಳಲ್ಲ, ಇಬ್ಬರನ್ನೂ ಕ್ವಶನ್ ಮಾಡಲ್ಲ. ಸೊ ಹಾಗಾಗಿ ನಮ್ಮ ಪ್ರಾಬ್ಲಮ್ ನಾವೇ ಸಾಲ್ವ್ ಮಾಡ್ಕೊಂಡು ಹೋಗ್ತೀವಿ. ಆ ಜಗಳ ಏನಿದ್ರು ನನಗೂ ಅವ್ರಿಗೂ ಮಾತ್ರ. ಬಟ್ ನನ್ನ ಮಗನ ಮಾತ್ರ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನಗೂ ಅವ್ರ ಮೇಲೆ ತುಂಬ ತುಂಬ ಅಂದರೆ ತುಂಬ ಆಸೆ ಇದೆ. ಯಾಕೆಂದರೆ ನನಗೆ ತಂದೆ ತಾಯಿ ಇಲ್ಲ.
ತಂದೆ ತಾಯಿ ಇಲ್ಲ, ಬಟ್ ಅಜ್ಜ ಅಜ್ಜಿ ಪ್ರೀತಿ, ಮಾವ, ಆಂಟಿ ಇವರ ಪ್ರೀತಿಲೇ ನಾನು ಬೆಳೆದಿದ್ದು. ಸೊ ಅತ್ತೆನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನಂದು ಯಾವಾಗಲೂ ನನ್ನ ಮೈಂಡಲ್ಲಿ ಇರುತ್ತೆ. ಅದಕ್ಕೂ ಎಂಡ್ವರೆಗೂ ಏನೇ ಜಗಳ ಆಗಲಿ, ಏನೇ ಸಿಟ್ಟು ಬರಲಿ, ಏನೇ ಇರಲಿ, ಅದು ಎಲ್ಲರ ಮನೇಲೂ ಇರುತ್ತೆ, ನಮ್ಮ ಮನೇಲಿ ಮಾತ್ರ ಅಲ್ಲ. ಓ ಒಂದಿನ ಜಗಳ ಬಂದ ತಕ್ಷಣ ಬಿಟ್ಟು ಸಪ್ರೇಟ್ ಹೋಗೋದು ಇವೆಲ್ಲ ನನ್ನ ಮೈಂಡ್ ಸೆಟ್ಟಲ್ಲಿ ಇಲ್ಲ. ನಿಜ ಹೇಳಬೇಕು ಅಂದರೆ ಹೇಗೆ ಇರಲಿ, ನನ್ನ ಬಗ್ಗೆ ನಿಮ್ಗೆ ಯಾರೇ ಏನೇ ಹೇಳಿ, ನಿಮ್ಮ ಬಗ್ಗೆ ನನ್ಗೆ ಯಾರೇ ಏನೇ ಹೇಳಿ, ನಾವಿಬ್ಬರು ಎಷ್ಟೇ ಜಗಳ ಮಾಡ್ಕೊಳ್ಳಿ, ಏನೇ ಮಾಡಲಿ, ಯಾರು ನಿಮ್ಮನ್ನು ನೋಡದೇ ಇದ್ರು, ಕೊನೆ ಪಕ್ಷ ಅವ್ರ ಮಕ್ಕಳು ಅವ್ರನ್ನ ನೋಡದೇ ಇದ್ರು, ನಾನಂತೂ ಖಂಡಿತ ನಮ್ಮ ಅತ್ತೆನ ನೋಡ್ತೀನಿ. ಯಾಕಂದರೆ ಅವರು ತುಂಬ ಒಳ್ಳೆಯವರು. ಸಿಟ್ಟು ಬಂದಾಗ ಬರುತ್ತೆ ಖಂಡಿತ, ನಮಗೂ ಸಿಟ್ಟು ಬಂದಾಗ ನಾವು ಮಾತಾಡ್ಬಿಡ್ತೀವಲ್ಲ, ಅವರು ಸ್ವಲ್ಪ ಏಜ್ ಆಗಿದೆ, ಸಿಟ್ಟು ಬರುತ್ತೆ. ಕೆಲವೊಂದು ವಿಷಯದಲ್ಲಿ ನಮ್ಮದು ತಪ್ಪಿರುತ್ತೆ, ಆವಾಗ ಬುದ್ಧಿ ಹೇಳ್ತಾರೆ, ಆವಾಗ ನಮ್ಗದು ರಾಂಗ್ ಅಂತ ಅನಿಸುತ್ತೆ. ಒಂದು ಸಲ ನಾವು ಅವ್ರ ಜಾಗದಲ್ಲಿ ನಿಂತು ಯೋಚನೆ ಮಾಡಿದಾಗ, ಓ ಅವ್ರು ಹೇಳಿದ್ದು ಕರೆಕ್ಟ್ ಅಂತ ನಮ್ಗೆ ಅನಿಸುತ್ತೆ. ಸೊ ನಾನು ಎಲ್ರೂ ಕೇಳ್ಕೊಳ್ಳೋದು ಇಷ್ಟೇ ಫ್ರೆಂಡ್ಸ್, ಯಾರೆಲ್ಲ ಅತ್ತೆ ಮಾವನ ಜೊತೆ ಇದ್ದೀರಾ ಖಂಡಿತ ಚೆನ್ನಾಗಿರಿ. ಯಾಕೆ ಅಂದರೆ ನಮ್ಮ ಮಕ್ಕಳಿಗೆ ಅಜ್ಜ ಅಜ್ಜಿ ಪ್ರೀತಿ ಬೇಕು, ಅದಿಲ್ಲದೆ ನಮ್ಮ ಮಕ್ಕಳು ಬೆಳಿಬಾರ್ದು, ಅದು ಒಂದು. ಇನ್ನೊಂದು, ನಾವು ನಮ್ಮ ಮನೆ, ನಮ್ಮ ಅಪ್ಪ ಅಮ್ಮ ಎಲ್ರೂ ಬಿಟ್ಟು ಬಂದಿರ್ತೀವಿ, ಆ ಪ್ರೀತಿನ ಅವ್ರು ನಮಗೆ ಕೊಡ್ತಾರೆ, ಬಟ್ ನಮಗದು ಕಾಣಿಸ್ತಿರಲ್ಲ. ನಾವು ನಮ್ಮದೇ ಇದು ಲೋಕದಲ್ಲಿ ಇರ್ತೀವಿ, ಸೊ ನಮ್ಗದು ಕಾಣಿಸಲ್ಲ ಅವ್ರು ಕೊ ಅದನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಷ್ಟೆ. ಸೊ ಯಾರೆಲ್ಲ ಅತ್ತೆ ಮಾವನ ಜೊತೆ ಇದ್ದೀರಾ ದಯವಿಟ್ಟು ಚೆನ್ನಾಗಿರಿ. ರೀಸೆಂಟ್ಲಿ ನಮ್ಮ ಮಾವ ಡೆತ್ ಆದರು, ಅಂದರೆ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು. ಅವ್ರು ಇರಬೇಕಾದ್ರೆ ನಮಗೆ ಏನು ಅಷ್ಟು ಇದಾಗ್ತಿರ್ಲಿಲ್ಲ. ಇವಾಗ ನಾವು ಅವ್ರನ್ನ ಎಷ್ಟು ಮಿಸ್ ಮಾಡ್ಕೋತೀವಿ ಅಂದರೆ, ಯಾರು ಮಿಸ್ ಮಾಡ್ಕೋತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ತುಂಬ ಮಿಸ್ ಮಾಡ್ಕೋತೀನಿ. ತುಂಬ ಒಳ್ಳೆಯವರು. ಕೆಲವೊಂದು ಸಲ ಬೈತಾ ಇದ್ದರು, ಅದೇ ಅದು ನಮ್ಮ ಬುದ್ಧಿಗೆ ಅಂತ ನಾವು ಅಂದ್ಕೊಂಡ್ರೆ ಎಲ್ಲ ಕರೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಸೊ ನಾನು ಅವ್ರನ್ನ ಇವತ್ತಿಗೂ ಮಿಸ್ ಮಾಡ್ಕೋತೀನಿ. ನನ್ನ ಮಗನಿಗೆ ಅವರಂದರೆ ಭಾರಿ ಇಷ್ಟ. ನನ್ನ ಮಗನ ಅವರು ಸಹ ಚೆನ್ನಾಗಿ ನೋಡ್ಕೋತಿದ್ರು. ಸೊ ಯಾರೆಲ್ಲ ಅತ್ತೆ ಮಾವನ ಜೊತೆ ಇದ್ದೀರಾ ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ ಅವ್ರನ್ನ. ಇನ್ನೊಂದು ವಿಷಯ ಏನಂದರೆ, ಹಾಗೆ <laughs> ವಾಪಸ್ ಬರೋಣ ನಮ್ಮ ವಿಷಯಕ್ಕೆ, ಎಲ್ಲೆಲ್ಲೋ ಹೋಗ್ಬಿಟ್ಟೆ ಅಲ್ಲ. ಸೊ ಕೆಲವೊಂದು ಸಲ ನಾವು ಅಂದ್ಕೊಳ್ದೇ ಇರೋ ಘಟನೆಗಳು ನಡೆದೋಗುತ್ತೆ. ಹಾಗೆ ಈ ಈ ಒಂದು ತಿರುವು ಏನಿದೆಯಲ್ಲ ನನ್ನ ಲೈಫಲ್ಲಿ ಅನ್ಎಕ್ಸ್ಪೆಕ್ಟೆಡ್, ಅನ್ಎಕ್ಸ್ಪೆಕ್ಟೆಡ್ ಅಂದರೆ ವೆರಿ ವೆರಿ ಅನ್ಎಕ್ಸ್ಪೆಕ್ಟೆಡ್.
ನಾವು ಯಾವತ್ತೂ ಇದಾಗಬೇಕು ಇದಾಗಬಾರ್ದು ನಾವು ಡಿಸೈಡ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ದೇವರು ಅನ್ನೋರು ಮೇಲೊಬ್ಬ ಇದಾನೆ ನೋಡಿ, ಅವ್ನು ಡಿಸೈಡ್ ಮಾಡಿರ್ತಾನೆ ನಮ್ಮ ಲೈಫಲ್ಲಿ ನಮ್ಮ ಲೈಫಲ್ಲಿ ಏನಾಗಬೇಕು ಏನಾಗಬಾರ್ದು ಅನ್ನೋದು ಆ ದೇವರು ಡಿಸೈಡ್ ಮಾಡಿರ್ತಾನೆ. ಸೊ ನಾವು ನನಗೆ ಒಂದೇ ಟೆನ್ಷನ್ನು, ಹೇಗೆ ನಾ ಈ ಅಂಗಡಿ ಹೇಗೆ ಬಿಟ್ಟು ಹೋಗೋದು ಅಂತ. ಇಲ್ಲೆಲ್ಲ ನನ್ನ ನನಗೆ ಬರ್ತಾ ಇದ್ದಿದ್ದ ಕಸ್ಟಮರ್ಸ್ ಎಲ್ಲ ತುಂಬ ಬೇಜಾರು ಮಾಡಿಕೊಂಡ್ರು, ನೀವು ನೀವೇ ಚೆನ್ನಾಗಿ ಸ್ಟಿಚ್ ಮಾಡ್ತಿದ್ರಿ, ನೀವು ಇಲ್ಲೇ ಇರಬೇಕಿತ್ತು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಕೆಲವೊಂದು ಸಲ ನಮ್ಮ ನಾವೀಗ ಬರ್ಬೋದು, ಅದು ವಿಷಯ ಅಲ್ಲ. ಬಟ್ ನಮ್ಮ ನನ್ನ ಮಗನ ಫ್ಯೂಚರ್ ನಾನು ನೋಡಬೇಕಲ್ವ, ಅವನಿಗೋಸ್ಕರ. ಅವ್ನು ಸ್ವಲ್ಪ ದೊಡ್ಡವನಾಗಿದ್ದಿದ್ರೆ ನಾನಷ್ಟು ಟೆನ್ಷನ್ ಮಾಡ್ತಿರಲಿಲ್ಲ. ಬಟ್ ಇನ್ನೂ ಚಿಕ್ಕವನು, ಈ ಇಯರ್ ಅವನಿಗೆ ಎಲ್ ಕೆ ಜಿಗೆ ಹಾಕಬೇಕು ಅಂದ್ಕೊಂಡಿದ್ದೀನಿ. ಸೊ ಅವನನ್ನು ಸ್ಕೂಲಿಗೆ ಹಾಕೋದು, ನಾನು ಈ ಕಡೆ ಬಂದರೆ ಅದು ಪ್ರಾಬ್ಲಮ್ ಆಗುತ್ತೆ. ಸೊ ನಮ್ಮ ಮನೆಯವ್ರು ನನಗೆ ತುಂಬ ಕನ್ವಿನ್ಸ್ ಮಾಡಿ ಒಪ್ಸಿದ್ದಾರೆ. ನಾನು ಕನ್ವಿನ್ಸ್ ಆದೆ. ಕೆಲವೊಂದು ಸಲ ನಮ್ಮ ಆಸೆಗಳಿಗಿಂತ ಮನೆಯವರ ಆಸೆಗಳಿಗೂ ನಾವು ಬೆಲೆ ಕೊಡಬೇಕು. ಹಾಗೆ ನಾನು ನನ್ನ ಟೈಲರಿಂಗ್ನ ನಾನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ನನ್ನ ಟೈಲರಿಂಗ್ ನಾನು ಬಿಡಲ್ಲ. ಹಾಗೆ ಅದ್ರ ಜೊತೆ ಇನ್ನೂ ಒಂದು ಹೊಸ ಹೊಸ ಒಂದು ಏನು ಹೇಳ್ತಾರೆ, ಹೊಸ ಒಂದು ವಿಚಾರಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಅದು ನಮ್ಮ ಲೈಫಲ್ಲಿ ಸಕ್ಸಸ್ಫುಲ್ ಆಗಲಿ ಅಂತ ನೀವೆಲ್ಲರೂ ಹರಸಬೇಕು ನನಗೆ. ಇನ್ನೂ ಕಸ್ಟಮರ್ಸ್ದು ಬ್ಲೌಸ್ ಎಲ್ಲ ಇದೆ, ಅದನ್ನ ನಾನು ಹೋಗೋಕ್ಕಿಂತ ಮುಂಚೆ ಫಿನಿಶ್ ಮಾಡಿ ಕೊಡಬೇಕು. ನಾನಿವತ್ತು ಕುತ್ಕೊಂಡೇ ಕೆಲಸ ಮಾಡ್ತಾಯಿದ್ದೀನಿ, ಕಟ್ಟಿಂಗೆಲ್ಲ ಕೂತ್ಕೊಂಡೇ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನನಗೆ ಸ್ವಲ್ಪ ಮಂಡಿ ನೋವು ಇದೆ, ಆ ಪ್ರಾಬ್ಲಮ್ ಇದೆ ನನಗೆ. ಸೊ ಮನೇಲೇ ನಾನು ಹೇಳಲ್ಲ ಏನು, ಯಾಕಂದರೆ ಮಿಷನ್ನು ಒಂದು ಮೊನ್ನೆ ಎರಡು ಮೂರು ದಿನ ಕರೆಂಟ್ ಇರಲಿಲ್ಲ. ಸೊ ನಾನು ಏನು ಮಾಡಿದೆ, ಮಿಷನ್ ಕಾಲಲ್ಲಿ ತುಳಿದ್ಬಿಟ್ಟೆ. ಇಲ್ಲಾಂದರೆ ಮೋಟ್ರ್ ಯೂಸ್ ಮಾಡ್ತೀನಿ, ಅಷ್ಟೇನು ಪ್ರಾಬ್ಲಮ್ ಆಗಲ್ಲ. ಅದು ಕಾಲಲ್ಲಿ ತುಳಿದ್ನಲ್ವ ಮಿಷನ್ನು, ಸೊ ಸ್ವಲ್ಪ ಮಂಡಿ ಪ್ರಾಬ್ಲಮ್ಮು, ತುಂಬ ಪೇಯ್ನ್ ಇದೆ. ಇವಾಗ ಚಳಿಗೆ ಬೆಳಿಗ್ಗೆ ಮಂಡಿ ಎಲ್ಲ ಹಿಡ್ಕೊಳಂಗೆ ಆಗಿರುತ್ತೆ.
ಸೊ ಎಲ್ಲ ಅನ್ಕೋಬೋದು, ಏನಪ್ಪ ಈ ಚಿಕ್ಕ ಏಜಿಗೆ ಈಗಲೇ ಮಂಡಿ ನೋವು ಅಂತಾಳೆ ಅಂತ. ಬಟ್ ನನಗೆ ಆ ಪ್ರಾಬ್ಲಮ್ ಮೊದಲಿಂದನೂ ಇತ್ತು. ಮೊದಲಿಂದ ಅಂದರೆ ಒಂದು ಸಿಕ್ಸ್ಟೀನ್ ಸಿಕ್ಸ್ಟೀನಿಂದ ನನಗೆ ಮಂಡಿ ನೋವು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು. ಸೊ ಆವಾಗಿಂದ ನನಗೆ ಸ್ವಲ್ಪ ಅದೇ ಭಯ ನನಗೆ, ಕರೆಂಟ್ ಇಲ್ಲದೆ ಇದ್ದರೆ ನಾನು ಜಾಸ್ತಿ ಮಿಷನ್ ರನ್ ಮಾಡಲ್ಲ. ಕೆಲವೊಂದು ಸಲ ಗೊತ್ತಿರುತ್ತಲ್ವ, ಒಂದೆರಡು ಮೂರು ದಿನ ಕರೆಂಟ್ ಇರಲ್ಲ ಅಂತ ಮೊದಲೇ ಹಾಕಿರ್ತಾರಲ್ವ, ಆವಾಗ ನಾನು ಏನು ಮಾಡ್ತೀನಿ ಅಂದರೆ ಬೇಗ ಬೇಗ ಸ್ಟಿಚ್ ಮಾಡಿ ಇಟ್ಕೊಂಡಿರ್ತೀನಿ. ಕರೆಂಟ್ ಇಲ್ಲದೆ ಇರೋ ದಿನ ಎಲ್ಲ ಬಟನ್ ಹಾಕ್ಬಿಡ್ತೀನಿ. ಕೂತ್ಕೊಂಡು ಶುರು ಮಾಡ್ತಾ ಇದ್ದೀನಿ. ಕೂತ್ಕೊಂಡು ಮಾಡೋಕ್ಕೆ ಹಿಂಸೆ, ಕಂಫರ್ಟಬಲ್ ಅನಿಸಲ್ಲ. ಬಟ್ ಇವಾಗ ಜಾಸ್ತಿ ನಿಂತ್ಕೊಂಡ್ರೆ ಸಂಜೆ ನೈಟೆಲ್ಲ ತುಂಬ ಪೇಯ್ನ್ ಬರುತ್ತೆ. ನಮ್ಮ ಮನೆಯವ್ರಿಗೆ ನಾನು ಹೇಳೋದೇ ಇಲ್ಲ ಮಂಡಿ ನೋವು ಅಂತೆಲ್ಲ ಏನೂ ಹೇಳಲ್ಲ. ಮಂಡಿ ನೋವು, ಬ್ಯಾಕ್ ಪೇಯ್ನು ಎಲ್ಲ ಇದೆ ನನಗೆ, ಬಟ್ ನಾನು ಹೇಳ್ಕೊಳ್ಳಲ್ಲ. ಯಾಕೆ ಸುಮ್ಮನೆ ಅವರಿಗೂ ಟೆನ್ಷನ್ ಕೊಡೋದು ಅಲ್ವಾ? ಜಾಸ್ತಿ ಯಾರಿಗೂ ಟೆನ್ಷನ್ ಕೊಡಬಾರ್ದು, ಮತ್ತು ಯಾರ ಮೇಲೂ ಡಿಪೆಂಡ್ ಸಹ ಆಗಬಾರ್ದು. ನಮ್ಮ ಮನೆಯವರಾದರೂ ನಮ್ಮ ಹಸ್ಬೆಂಡ್ ಮೇಲೆ ಕೂಡ ನಾವು ಡಿಪೆಂಡ್ ಆಗಬಾರ್ದು. ಹಸ್ಬೆಂಡ್ ನೋಡ್ತಾರೆ, ಕೇರ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಓಕೆ. ಬಟ್ ಎಲ್ಲ ಟೈಮು ಒಂದೇ ಥರ ಇರಲ್ವಲ್ಲ. ನಾವೇನು ಮಾಡ್ತೀವಿ ಲೇಡೀಸು, ನಮಗೆ ನಾವು ಯಾವಾಗ ಜಾಸ್ತಿ ಅವ್ರ ಕೇರಿಂಗ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ, ನಮ್ಗೆ ಹುಷಾರಿಲ್ಲದೆ ಇದ್ದರೆ ಅವ್ರು ಕೇರ್ ಮಾಡಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಅವ್ರೇನು ಮಾಡ್ತಾರೆ, ಅವ್ರಿಗೆ ಹೊರಗಡೆ ಸ್ಟ್ರೆಸ್ಸು, ಕೆಲಸದ್ದು ಅದ್ರದ್ದು ಇದ್ರದ್ದು ಸ್ಟ್ರೆಸ್ ಎಲ್ಲ ಇರುತ್ತೆ. ಸೊ ಒಂದೊಂದು ಸಲ ಅವರಿಗೂ ನಮ್ಮ ಕಡೆ ಗಮನ ಕೊಡೋಕ್ಕಾಗಲ್ಲ, ಆವಾಗ ನಮಗೆ ಬೇಜಾರಾಗುತ್ತೆ. ಸೊ ನಾನು ಅದಕ್ಕೆ ಜಾಸ್ತಿ ಏನು ಹೇಳ್ಕೊಳ್ಳೋದು ಇಲ್ಲ. ಅವ್ರಾಗ ಅವ್ರು ಕೇಳೋದು ತುಂಬ ಕಮ್ಮಿ. ನಾನೆಲ್ಲಾದರೂ ಡಲ್ಲಾಗಿದ್ದರೆ ವಿಚಾರಿಸ್ತಾರೆ, ಬಟ್ ನಾನು ತೋರಿಸ್ಕೊಳ್ಳಲ್ಲ ಅವ್ರಿಗೆ ಹುಷಾರಿಲ್ಲ ಆ ಥರ ಎಲ್ಲ ತೋರಿಸ್ಕೊಳ್ಳಲ್ಲ. ಸುಮ್ಮನೆ ಯಾಕೆ ಟೆನ್ಷನ್ ಕೊಡೋದು ಅಂತ ಖುಷಿ ಖುಷಿಯಾಗೇ ಇರ್ತೀನಿ ನೆಗಾಡ್ಕೊಂಡು. ಅವ್ರೇನು ಅನ್ಕೋತಾರೆ, ನಾನು ಚೆನ್ನಾಗಿದ್ದೀನಿ ಅಂತ ಅನ್ಕೋತಾರೆ. ಸೊ ಅಷ್ಟೇ. ಅದಕ್ಕೋಸ್ಕರ ನಾನಿವತ್ತು ಕುತ್ಕೊಂಡೇ ಕಟ್ಟಿಂಗ್ ಮಾಡ್ತಾಯಿದ್ದೀನಿ, ಜಾಸ್ತಿ ಹೊತ್ತು ನಿಲ್ಲಕ್ಕಾಗ್ತಾ ಇಲ್ಲ ಅಂತ. ಏನು ಮಾಡೋದಲ್ವ, ದೇವರು ಏನೇನು ಕೊಡ್ತಾನೋ. ನಾವು ಸು ದೇವರು ಸುಖ ಕೊಟ್ಟಾಗ ತುಂಬ ಖುಷಿ ಪಟ್ಬಿಡ್ತೀವಿ, ಅಬ್ಬಾ ನಮಗೆ ಏನು ತೊಂದರೆ ಇಲ್ಲ, ನಾವು ಖುಷಿಯಾಗಿದ್ದೀವಿ ಅಂತ. ಅದೇ ನಮಗೆ ಸ್ವಲ್ಪ ಕಷ್ಟ ಬಂದರೆ ದೇವ್ರನ್ನ ಬೈಕೋತೀವಿ. ಅದು ಮಾಡಬಾರ್ದು. ಯಾಕಂದರೆ ದೇವ್ರಿಗೆ ಗೊತ್ತು ನಮ್ಗೆ ಏನು ಕೊಡಬೇಕು, ಏನು ಕೊಡಬಾರ್ದು, ಯಾವ ಟೈಮಿಗೆ ಏನು ಕೊಡಬೇಕು, ಏನಕ್ಕೆ ಕೊಡ್ತಾನೆ ಅಂದರೆ ಆ ನಮಗೆ ಆ ಟೈಮಿನ ವ್ಯಾಲ್ಯೂ ತಿಳಿಸುತ್ತೆ. ಈಗ ನಮ್ಮ ಕಷ್ಟ ಅಂತ ಬಂತು, ಕಷ್ಟ ಬಂತು ಅಂತ ಅಂದ್ಕೊಳ್ಳಿ, ಅದರಿಂದ ನಾವೊಂದು ಪಾಠ ಕಲಿತೀವಿ. ಓ ಅಂದರೆ ಮುಂದಿನ ಸ್ಟೆಪ್ ಇಡುವಾಗ ನಾವು ಎಚ್ಚರವಾಗಿರ್ತೀವಿ. ಏನಕ್ಕೆ ಹೇಳಿ, ಓ ನಾನು back back time last time ಈ ತಪ್ಪು ಮಾಡಿದ್ದೆ, ಅದಕ್ಕೆ ನನಗೆ ದೇವರು ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ, ಮುಂದಿನ ಹೆಜ್ಜೆ ಇಡುವಾಗ ನಾವು ಸ್ವಲ್ಪ ಹುಷಾರಾಗಿರ್ಬೇಕು ಅನ್ನೋದನ್ನ. ಅದಕ್ಕೋಸ್ಕರ ದೇವರು ನಮಗೆ ಪರೀಕ್ಷೆ ಮಾಡ್ತಾ ಇರ್ತಾರೆ. ನಾವು ಅದನ್ನೆಲ್ಲ ತಲೆಗೆ ತಗೋಬಾರ್ದು. ದೇವ್ರೇ ನೀನೇನು ಕೊಡ್ತೀಯ ಕೊಡು ದೇವ್ರೆ, ಆರೋಗ್ಯ ಮಾತ್ರ ಚೆನ್ನಾಗಿ ಕೊಡು ಅಂತ ದೇವ್ರನ್ನ ಬೇಡ್ಕೋಬೇಕು. ಯಾಕಂದರೆ ಆರೋಗ್ಯದ ಮಹತ್ವ ನನಗೆ ಗೊತ್ತಾಗಿದ್ದೆ ಟೂ ತೌಸಂಡ್ ಸಿಕ್ಸ್ಟೀನ್ ಆದಮೇಲೆ. ಅಲ್ಲಿವರೆಗೂ ನಾನಷ್ಟು ಆರೋಗ್ಯದ ಬಗ್ಗೆ ಗಮನನೂ ಕೊಡ್ತಿರ್ಲಿಲ್ಲ, ಕಾಳಜಿನೂ ಮಾಡ್ತಿರ್ಲಿಲ್ಲ. ಯಾವಾಗ ನಾನು ಹುಷಾರು ತಪ್ಪದೆ, ಫುಲ್ಲು ಹುಷಾರು ತಪ್ಪಿಬಿಟ್ಟೆ ನಾನು. ಮಹತ್ವ ನನಗೆ ಗೊತ್ತಾಯಿತು. ಹಾಗೆಯೇ ನಾನು ಹುಷಾರು ತಪ್ಪಿದ್ನಲ್ಲ, ಆ ಟೈಮಲ್ಲಿ ನನಗೆ ನನ್ನ ಫ್ಯಾಮಿಲಿ ವ್ಯಾಲ್ಯೂ ತಿಳಿತು. ಅವರ ಒಂದು ಆ ಲವ್, ಆ ಕೇರ್, ಅಫೆಕ್ಷನ್ ಇವೆಲ್ಲ ನನಗೆ ತಿಳಿತು. ಯಾಕಂದರೆ ಪ್ರತಿಯೊಬ್ಬರು ನನ್ನನ್ನು ಮಗು ಮಗು ಥರ ಕೇರ್ ಮಾಡಿದ್ದಾರೆ. ಸೊ ಅದ್ರ ಮೇಲೆ ನಾನು ಫ್ಯಾಮಿಲಿಗೆ ಇನ್ನೂ ಜಾಸ್ತಿ, ಮೊದಲಿಂದನೂ ನಾನು ಜಾಸ್ತಿ ಫ್ಯಾಮಿಲಿಗೆ ಇದು ಮಾಡ್ತೀನಿ. ಅದ್ರ ಮೇಲಂತೂ ನಾನು ಮತ್ತು ಫ್ಯಾಮಿಲಿ ಅಟ್ಯಾಚ್ಮೆಂಟ್ ನನಗೆ. ಯಾರು ಏನಂದರೂ ಒಂದೊಂದು ಸಲ ಅದೇ ಹೇಳಿದ್ನಲ್ಲ, ಎಲ್ಲರ ಮನೇಲೂ ಜಗಳ, ಕಿತ್ತಾಟ, ಬೈಗುಳ ಎಲ್ಲ ಇರುತ್ತೆ. ನಾನು ಮಾತ್ರ ನನ್ನ ಮನೇಲಿ ಮಾತ್ರ ನನ್ನ ಮನೇಲಿ ಯಾರು ಏನೇ ಅಂದರೂ ತಲೆ ಕೆಡಿಸ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ. ಬೇಜಾರಾದರೆ ಒಂದು ಸೆಕೆಂಡ್ ಎರಡು ಸೆಕೆಂಡು ಮರ್ತು ಬಿಡ್ತೀನಿ. ಓ ನಾನು ಹುಷಾರಿಲ್ಲ, ನಾನು ಏನು ನೆನ್ಪು ಮಾಡ್ಕೋತೀನಿ ಅಂದರೆ ನನಗೆ ಎಷ್ಟು ಲವ್ ಆ್ಯಂಡ್ ಕೇರ್ ಅಫೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ, ನಾನು ಹುಷಾರಿಲ್ಲದೆ ಬಿದ್ದಿದ್ದಾಗ ನಾನು ಬೇಜಾರು ಮಾಡ್ಕೋಬಾರ್ದು ಯಾರ ಮೇಲೂ ಅಂತ. ಸೊ ನೀವು ಹಾಗೇ ಇರಿ ಫ್ಯಾಮಿಲಿ ಜೊತೆ. ಈ ಅಂಗಡಿ ಕ್ಲೋಸಿಂಗ್ ಬಗ್ಗೆ, ಹಾಗೆ ನೆಕ್ಸ್ಟ್ ನಾವೇನು ಮಾಡ್ತೀವಿ ಅದರ ಅಪ್ಡೇಟ್ ಬಗ್ಗೆ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.